ಅಮೃತದೆ ಏನು ದಗದಾಗ ದಗದಾಗ ಅಂತ ದಗತಾ ಇದೆಯಾ? ಹಾಂ, ನೋಡಿ ಇಲ್ಲಿ ಸಣ್ಣ ಗಾಳಿ ಬೀಸ್ತದೆ ನೋಡಿ, ಎಲ್ಲ ಹಚ್ಚ ಹಸಿರಮ್ಮ. ಹ್ಞೂ, ಡಾಕ್ಟ್ರ್ ಅಂದಮೇಲೆ ಇನ್ನು ಅಷ್ಟು ಮಾತ್ರ ಇಕ್ಕೊಂಡಿರ್ತಾನ. ಕೂತ್ಕೊ ಕೂತ್ಕೊ, ತಣ್ಣಗಿರ್ತದೆ. ನೀನು ಕೂತ್ಕಳ ಕೂತ್ಕ. ನಿಮ್ಮ ಮಾವನ್ ಮಾಡೋದು ನಿನ್ ಕಣ್ಣು ಕಾಣಿಸಲ್ಲ, ನಾನು ಮಾಡೋದ ನಿನ್ ಕಣ್ಣು ಕಾಣಿಸೋದು. ನಾವ ಅವನ ಏ ನಮ್ಮ ಅವನು ಏನು ಮಾಡೋದು ನಾನೇನು ನೋಡ್ನೆ. ಅಯ್ಯ ಬೋಲಾಗಲ್ಲಮ್ಮ ನೀನು. ಅಲ್ಲ, ಅವಳಿಗೆ ಮಾತ್ರ ಮಲಗು ತಂದು ಕೊಟ್ಟವನೆ, ನಂಗೆ ತಂದು ಕೊಟ್ಟಿಲ್ಲ ನೋಡ್ದಾ? ಅಯ್ಯೋ ಒಳ್ಳೆ ಮಲಗು ಕಥೆ ಆಯ್ತಲ್ಲಮ್ಮ. ಥರಿಗೆ ಏ ಇವಾಗ ಮೊದಲನೇ ರಾತ್ರಿ ಮಾಡಬೇಕಮ್ಮ ಶೋಭನ. ಹ್ಞೂ ಸಾವಿತ್ರಮ್ಮ, ಇವಾಗ ಅರ್ಶಿನ್ಕುನ ಚೈತನ್ಯಗ ಮದುವೆ ಆದರೆ ಅವ್ರ ಶೋಭನ ದಿವಸ ಇವ್ರಿಗೂ ಒಂದು ಶೋಭನ ಮಾಡ್ಬಿಡಮ್ಮ.
ಊರಲ್ಲಿ ಆಗ್ತಿತ್ತು ಮಾಮ. ಹ್ಞೂ ಮಾರಕು ತೋಬನ. ಹ್ಞೂ ಆ ತಡ ನಮ್ಮ ದೊಡ್ಡತಿತ್ತು, ಈ ತಡ ನಮ್ಮ ಲಮ್ಮನ ಮದ್ದ ನಮ್ಮ ಲಪ್ಪನು. ಹ್ಞೂ ಕೂಚಿಕೋ ಅವಳ ಅವ್ರಿಗೆ ಎಲ್ಲರಿಗೂ ಆರತಿ ಮಾಡಕು.
ಹ್ಞೂ ಅದೇ ಅದೇ ಆರತಿ ಮಾಡಬೇಕು. ದೇವ್ರಿ ಮಲ್ಗ ಹೋಗೇ ತುಂಬ್ದಾಗ್ಬೇಕಮ್ಮ. ಹ್ಞೂ ನಿಮ್ಮ ಅಮ್ಮನ ಏನು ಮಲಗು ಮಲಗು ಅಂತ ಬುಡ್ಗೋ ಅಂತಾಳೆ.
ಸರೋಜಿ, ನಾನು ಹಿಂಗೆ ನಿನ್ನ ಜೊತೆಗೆ ಮನೆಗೆ ಬರ್ತೀನಿ.
ನೋಡ, ನಿನ್ನ ಸವಾಸ ನನಗೆ ಬೇಕಾಗಿಲ್ಲ ಆಯಿತಾ? ನೀನು ಬಂದು ನಮ್ಮನೆ ಕೂತ್ಕೊಂಡಿದ್ದೆ ಅಂದರೆ ಆ ಸುಪ್ನಾತಿ ಬರ್ತಾಳೆ. ನನ್ನ ಮಗಳು ಮದುವೆ ಒಂದಾಗಲಿ ಏನು ಕೊರತೆ ಇಲ್ದಿರಾ ನಿಂಗೆ ಡೈವರ್ಸ್ ಕೊಡ್ತೀನಿ. ಡೈವರ್ಸು ನಿನ್ನ ಮಖದ ಮೇಲೆ ಎತ್ತಿ ಬಿಸಾಕ್ತೀನಿ. ಇವೇನು ಗುರುಗುರು ಅಂತವ್ರೆ? ಡೈವರ್ಸ್ ಕೊಡ್ತೀನಿ. ನಿನ್ನ ಕಾಟ ನನಗೆ ಸಾಕಾಗ್ಬಿಟ್ಟದೆ, ಬೇಕಾಗಿಲ್ಲ ನಿನ್ನಂಥ ಗಣ್ಣು. ಏನಕ್ಕೆ ಬೇಕು ನಿನ್ನಂಥ ಗಣ್ಣು? ಏನು ಕುಚ್ಚೆಷ್ಟಿಗೆ ಮಾಡ್ತಾ ಇದೀಯ ನೀನು?
ತಿಥಿನ ಮಾಮ ಏನು ಹೇಳ್ತಾವಳ?
ಡೈವರ್ಸ್ ಡೈವರ್ಸ್ ಕೊಡ್ತಾರಂತೆ ದೊಡ್ಡವನ್ಕ.
ಯಾಕೆ ತಿಥಿನ ಮಾಮ?
ಏನೋ ಅವ್ನು ಬಲ ಕಾಟ ಕೊಡ್ತಾನಂತೆ, ಹೇಳ್ತಾಳೆ ನೋಡು, ನಿನ್ನ ಕಾಟ ತಪ್ಸ್ಕೊಳಗ ನಾನು ಡೈವರ್ಸ್ ಕೊಡ್ತೀನಿ ಅಂತ.
ಓ ತಾತ ಸತ್ತಿನ ದೇವಾಡ ಕೊಡ ಕೊತ್ತು ಬಿಡೋದಾ?
ಹ್ಞೂ ಕೊಟ್ಬಿಡೋದು. ಆಮೇಲೆ ಅವನ ಜೊತೆಗೆ ಈ ಅಮ್ಮನ ಮಾತಾಡೋಂಗಿಲ್ಲ, ಈ ಅವನ ಜೊತೆಗೆ ಅವನು ಮಾತಾಡೋಂಗಿಲ್ಲ, ದೂರ ದೂರ.
ಅಯ್ಯೋ ನಂಗೆ ಈ ಮಾತು ಹೇಳಲ್ಲ ನಮ್ಮ ಲಮ್ಮನ.
ಥೂ ಅಂತ ಉಗಿದ್ಬಿಡು ಕೇಳೋಗ ಯಾಕೆ ಹೇಳಿಲ್ಲ?
ಥೂ, ಹೇಳಮ್ಮ ನೀನು ಹಿಂಗೆ ತಡಿಯ ನೀನು?
ಏನೇ?
ಅವತ್ತು ಗನ್ನೋರ್ಕ ಎನ್ನೋರು, ಎನ್ನೋರ್ಕ ಗನ್ನೋರು ಅಂತ ಹೇಳಿ ತಾನೆ ನೀನು?
ಹಾಂ ಇವಾಗ ಏನಾಯ್ತಾ?
ಅಲ್ಲ ಡ್ರೈವರ್ ಕೊರಕಂತೆ. ಹಾ?
ಏನು ಡ್ರೈವರೇ?
ಏ ಇವಾಗ ಡ್ರೈವರ್ ತೊತ್ತಿದ್ರೆ ಹ್ಮ್ ಹ್ಮ್ ಗನ್ನೋರು ಎನ್ನೋರ್ ಜೊತೆಗೆ ಮಾತಾಡಂಗಿಲ್ಲ, ಎನ್ನೋರು ಗನ್ನೋರ್ ಜೊತೆಗೆ ಮಾತಾಡಂಗಿಲ್ಲ. ಹ್ಮ್
ಇವಾಗ ಅದಕ್ಕೆ ಏನು ಮಾಡ್ಬೇಕಂತಿದ್ಯಾ?
ನಗುಕ ಡ್ರೈವರ್ ಕೊತ್ತಿದ್ದೀನಿ ನಾನು.
ಕೊಟ್ಬಿಡು. ಹ್ಞೂ ನಂದೇ ಇಲ್ಲಿ ಬೆತ್ತಿಂಗ್ಳು ಕಾಯ್ತಾತೆ, ಇವಳ್ದೊಂದು ರಾಮಾಯಣ ಕೊಟ್ಬಿಡೋಕೆ.
ತಡೆ ಆತು ಗುರು.
ಸರೋಜಿ, ಹಂಗೆಲ್ಲ ಮಾಡಬೇಡ ಸರೋಜಿ, ಹಂಗೆಲ್ಲ ಮಾಡಬೇಡ. ನಮ್ಮ ತುಂಬಿದ ಸಂಸಾರ. ನಾನು ಅಲ್ಲೆರಡು ದಿವಸ ಇರ್ತೀನಿ, ಇಲ್ಲೆರಡು ದಿವಸ ಇರ್ತೀನಿ.
ನೋಡ, ನೀನು ನನ್ನನ್ನು ಮಾತಾಡಿಸ್ಬೇಡ. ಮಗಳು ಮದುವೆ ಆಗೋವರೆಗೂ ರೆಸ್ಟ್ ತಡ್ಕೊ. ಯಾಕಂದರೆ ನನ್ನ ಮಗಳ ಮೇಲೆ ಪರಿಣಾಮ ಬೀಳ್ತದೆ. ಏನಪ್ಪ ಇವ್ರ ಅಪ್ಪನೂ ಇವ್ರ ಅಮ್ಮನೋ ಮಗಳು ಮದುವೆ ನಡೀತಾ ಇದ್ರೆ ಡಿವೋರ್ಸ್ಗೆ ಅಪ್ಲೈ ಮಾಡೋರೆ ಹಂಗೆ ಹಂಗೆ ಅಂತ ಅನ್ಕೊಂತಾರೆ. ಬೇಕಾಗಿಲ್ಲ ನೀನು ಸವಾಸ ನಂಕ ಅಷ್ಟೇ.
ಹ್ಞೂ ಅತ್ತೆ ಅತ್ತೆ. ಹ್ಞೂ ತಡೋದು ಎತ್ತಿದೆ ನಮ್ಮ ದೊಡ್ಡನ ಏನು ಮಾರನೆ?
ಏನು ಮಾಡೋವನೆ ಅಂತ ಕೇಳ್ತಾ ಇದೀಯೇನೆ ಸರಸ್ವತಿ?
ಹ್ಞೂ ತೇತ ನಾನು.
ಹಲೋ.
ಅಲೋ.
ಸರಸ್ವತಿ ಇನ್ನೂ ಬರಿಲ್ಲ, ಎಲ್ಲಿದ್ದೀರಿ?
ಇಲ್ಲ ಇದ್ದೀರಿ, ಬಂಗುಡಾಗ ಬಂಗುಡಾಗ.
ಹೌದಾ, ಎಷ್ಟು ಜನ ಹೋಗಿದ್ದೀರಿ?
ಇಪ್ಪತ್ತು ಒಂದು ಎರಡು ಮೂರು ಇಪ್ಪತ್ತು ಇಪ್ಪತ್ತು. ಹ್ಞೂ.
ಅಷ್ಟೊಂದು ಜನ ಹೋಗಿದ್ದೀರಿ?
ಹ್ಞೂ, ನೀನು ಬೇಡ ಮುಂದೆ ಮಾತಾಡೋದು ಇಲ್ಲ, ನಾ ಬಡಲ್ಲ ಇಚ್ಚಲ ಹೋಯಕು ಅಂತಂದೆ. ಅದಕ್ಕೆ ನಿನ್ನ ಬಿತ್ತಿದ್ದು ಬಂದಿತ್ತು ನಾನು.
ಹ್ಞೂ ಸರಿ ಬಿಡು, ಆಯಿತು. ಬಿರಿನ ಬಾ.
ಬರ್ತೀನಿ ಬರ್ತೀನಿ ನಾನು. ತಾಡುನ್ಯ ಬನ್ನವಲ್ಲ.
ಇನ್ನೂ ಬಂದಿಲ್ಲ, ಬರ್ತಾಳೆ ಬಾ.
ನಾನೀಗ ದೇವಡ ದೇಡವಾಸು ಕೊತ್ತಾ ಇದ್ದೀನಿ ನಾನು.
ಏನು?
ದೇಡವಾಸು ಕೊತ್ತಾ ಇದ್ದೀನಿ ನಾನು.
ಯಾರ್ಕ?
ನಿಂಗೆ ಇನ್ನಾರ್ಕ? ಏನ್ ನಿಮ್ಮ ಲಪ್ಪಂತ ಕೊರಕಾಗ್ತದೆ ಡೇವರ್ದು? ಹಾ, ಬಚ್ಚಿ ನೀಡು ಮನಕ.
ಏಯ್, ಹುಚ್ಕಿ ಚಿಡ್ದೈತಾ? ಬಾಯ್ ಮುಚ್ಕೊಂಡು ಮನೆಗೆ ಬಾ.
ಏ, ನಿನ್ ಮಾರ ತೀಡಾಪಟ್ಟಿಗಳೆಲ್ಲ ನೋಡಿ ನೋಡಿ ನಂತೂ ತಾತ ಬಿತ್ತದಪ್ಪ. ಹ್ಞೂ, ನಮ್ಮ ಲಪ್ಪನ್ ಕೇಳ್ಬಿಟ್ಟ ನಂಕ ನಿನ್ ಕ ಡೇವರ್ಡು ಕೊಟ್ಬಿಡ್ತೀನಿ. ಹ್ಞೂ, ತಿಳಿಲ್ಲ ನೀನು.
ಹಂಗೆಲ್ಲ ಮಾತಾಡ್ಬೇಡ ಸರಸ್ವತಿ, ಅವ್ರು ಯಾರನ್ನ ಕೇಳಿಸ್ಕೊಂಡ್ರೆ ಬೈಕಣಲ್ಲ, ಏನಪ್ಪ ಹಿಂಗೆ ಮಾತಾಡ್ತಾವ್ರೆ ಅಂತ.
ಹ್ಞೂ, ಬೈಕಂತಾಳೆ ಬೈಕಂತಾಳೆ ಅವಳೆಲ್ಲ ಒಳಗ ಅವ್ರೆ, ಅದೇ ತತ್ತ ತೂತ ಮಾತಾಡ್ತಾವಳೆ.
ಏ, ನಿಮ್ಮ ಪಾಸ್ಗುಳಗ ಅಸಾಸು ಅಲ್ಲ, ಅದು ಮಾತುಕತೆ, ಮದುವೆ ಮಾತುಕತೆ.
ಹ್ಞೂ, ಮಡುವೆ ಮಾಡು ಮಾಡು ಕತೆ. ಹ್ಞೂ, ಮಾತಾಡ್ತಾವ್ರೆ. ಅದಕ್ಕೆ ಒರವೆ ಹೆಚ್ಚು ತೊಡಕು, ಮದುವೆ ಎಲ್ಲಿ ಮರ್ಕೊಳಕು. ಹ್ಞೂ, ಅದೇ ಮಾಡು ಕತೆ.
ಸರಿ, ಬೇಗ ಹೊರ್ಟ್ ಬಾ.
ಹ್ಞೂ, ಬರ್ತೀನಿ ಬರ್ತೀನಿ, ಡೈವರ್ಡ್ ಕೊಡ್ತೀನಿ ನಿಂಕ.
ನಿಮ್ಮ ಅಪ್ಪನ ಕೇಳ್ತೀನಿ ನೋಡ್ಕ, ಫೋನ್ ಮಾಡಿ.
ನಮ್ಮ ಅಪ್ಪನ ಕಣ ಹೇಳು, ನಮ್ಮ ಅಮ್ಮನ ಕಣ ಹೇಳು, ನಾನ್ ಕೊರೋದ್ ಕೊರೋದೆ ಡೈವರ್ತು.
ಹಲೋ ಸರಸ್ವತಿ, ಸರಸ್ವತಿ. ಈ ಮಾತು ಯಾರು ಮಾತಾಡಿದ್ರಪ್ಪ ಇವಳು ಮುಂದೆ? ಅಯ್ಯೋ, ತಲೆ ನೋವು ನಂಕ.
ಚಿತ್ರ ಮಾಮ, ಡೈವರ್ಡ್ ಕೊಡ್ಬೇಕಂದ್ರೆ ಯಾರತ್ತ ಮಾತಾಡಕ?
ಲಾಯ ಲಾಯರ್ ಅದ.
ನಾ ಹೇಳು, ನಮ್ಮ ತಾಡು ಅಲ್ಲ.
ಹ್ಞೂ ಹ್ಞೂ, ಲಾಯರ್ ನಿನ್ನ ಮಗಳು. ಹ್ಞೂ.
ಹ್ಞೂ, ತಡಿ ಬಿಡು, ಮನೆಗೆ ಹೋದ್ಮೇಲೆ ಮಾತಾಡ್ತೀನಿ.
ಅಲ್ಲ ಸರೋಜಿ, ನೀನು ಹಿಂಗೆಲ್ಲ ಮಾತಾಡಿದ್ರೆ ಹೆಂಗೆ ಸರೋಜಿ? ಹಾಂ,
ನೋಡ, ಅವಳಿಗೆ ನಾವು ಒಂದಷ್ಟು ದುಡ್ಡು ಕೊಟ್ಟು ಅವಳ ಮನೆಗೆ ಅವಳನ್ನ ವಾಪಸ್ ಕಳಿಸು, ಆಯಿತಾ? ವಾಪಸ್ ಕಳಿಸ್ಬಿಟ್ಟು ನೀನು ಬಂದು ಇಲ್ಲಿರು. ನೀನು ಬಂದಿದೀಯ ಅಂತಂದರೆ ಚಿಕ್ಕವನು ಕರ್ಕೊಂಬಂದು ಇಲ್ಲಿ ಬಿಡ್ತಾನೆ. ಸುಮ್ಮನೆ ಇಲ್ದಿದ್ದೆಲ್ಲ ರಾಮಾಯಣ, ಅದು ಕೇಳು ಕಾಕಿ ಕೇಳು ಅಂತ. ಅವಳನ್ನ ಕರ್ಕೊಂಬಂದು ನಮ್ಮ ಮನೆಗೆ ಬಿಟ್ಟರೆ ನಾನು ಮಾತ್ರ ಸುಮ್ಮನೆ ಇರೋಳಲ್ಲ.
ಇವಾಗ ಅವಳಿಗೆ ನಾನು ಅಷ್ಟು ದುಡ್ಡು ಕೊಡ್ಬೇಕಂದ್ರೆ ನಾನು ಎಲ್ಲಿಂದ ತರಲಿ ಹೇಳು? ಎಲ್ಲಿಂದ ತರಲಿ ದುಡ್ಡು?
ಮಾವನ್ ಕೇಳಿ ಇಸ್ಕೊಡು.
ಅಪ್ಪನ ಇವಾಗ ನನ್ನ ಹತ್ರ ಮಾತಾಡಲ್ಲ, ಇನ್ನು ದುಡ್ಡು ಕೊಟ್ಬಿಡ್ತಾನೆ ನನಕ್ಕ? ಹಾಂ, ಆಗೋ ಮಾತೇಳು, ಆಗ್ದಿರೋ ಮಾತು ಹೇಳ್ಬೇಡ ನೀನು.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡಬೇಕಂತ ಬಂದೆ. ನೀವೆಲ್ಲ ಅನ್ಕೊಂತೀರಾ ನಾನು ಹೇಳಿದಾದ್ಮೇಲೆ ನೀವು ಯಾವಾಗಲೂ ಇದೇ ಥರ ಮಾಡ್ತೀರಾ ಅಂತ. ಬಟ್ ಏನು ಮಾಡೋದು, ನನ್ನ ಹೆಲ್ತು ಪ್ರಾಬ್ಲಮ್ ಇರೋದ್ರಿಂದ ನನಗೆ ಈ ಥರ ಮಾಡಲೇಬೇಕಾಗಿತ್ತು. ನಾನು ನಿಮ್ಮ ಹತ್ರ ಸಾರಿ ಕೇಳ್ತಾ ಇದ್ದೀನಿ. ಇದರಲ್ಲಿ ಈ ಸ್ಟೋರಿಯಲ್ಲಿ ಸುಮಾರು ಫ್ಯಾಮಿಲಿನ ರಿಮೂವ್ ಮಾಡಿದ್ದೀನಿ. ಪ್ಲೀಸ್
ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಹೇಳೋಕ್ಕೂ ನನಗೆ ಬೇಜಾರೇ. ನಾಗಮ್ಮ ಫ್ಯಾಮಿಲಿ ಒಂದು ರಿಮೂವ್ ಮಾಡಿದ್ದೀನಿ, ಮತ್ತು ಇನ್ನೊಂದು ಕೆಲವೊಂದು ಫ್ಯಾಮಿಲಿ ರಿಮೂವ್ ಮಾಡ್ತಾಯಿದ್ದೀನಿ. ಪ್ಲೀಸ್, ನನಗೆ ಹೆಲ್ತ್ ಪ್ರಾಬ್ಲಮ್ ಆಗಿದೆ. ಈ ಚಳಿಗಾಲ ಮಳೆಗಾಲ ಬಂತಂದರೆ ನನಗೆ ಬಲಗೈ ಬಲಗಾಲು ತುಂಬಾ ಸ್ವಾಧೀನ ಕಳ್ಕೊಳ್ಳುತ್ತೆ, ಮಾತಾಡೋದು ಕಷ್ಟನೇ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾಗಮ್ಮ ಫ್ಯಾಮಿಲಿನ ರಿಮೂವ್ ಮಾಡಿದ್ದೀನಿ. ಇನ್ನು ಆ ಸ್ಟೋರಿನಂದರೆ ಇವಾಗ ಇದೊಂದು ಆ್ಯಡ್ ಆಯಿತಾ, ಇವ್ರು ಹರ್ಷ ಫ್ಯಾಮಿಲಿ ಒಂದು ಆ್ಯಡ್ ಆಯಿತಾ, ಮತ್ತು ಆದಿಶಂಕರನ್ ಹೆಣ್ಣು ನೋಡೋದು ಅದೊಂದು ಆ್ಯಡ್ ಆಗುತ್ತಾ, ಮತ್ತು ಸಂಗೀತ ಫ್ಯಾಮಿಲಿ ಒಂದು ಆ್ಯಡ್ ಆಯಿತಾ. ಇಷ್ಟರಲ್ಲಿ ಇನ್ನು ಮುಂದುವರ್ಸೋಕ್ಕೆ ನನ್ನ ಕೈಲಿ ಆಗಲ್ಲ. ಪ್ಲೀಸ್ ಯಾರೂ ಬೇಜಾರು ಮಾಡ್ಕೊಂಬೇಡಿ. ನಾಗಮ್ಮ ಫ್ಯಾಮಿಲಿ ರಿಮೂವ್ ಮಾಡಿದ್ದೀನಿ. ನನ್ನ ಪರಿಸ್ಥಿತಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನನಗೆ ಏನು ಪ್ರಾಬ್ಲಮ್ ಇದೆ ಅಂತ ನಿಮಗೆಲ್ಲ ಹೇಳಿದ್ದೀನಿ ನಾನು. ಆದರೆ ಈ ಮಳೆಗಾಲ ಬಂದರೆ ನನಗಂತೂ ಬಲಗೈ ಬಲಗಾಲು ಬಲಗಡೆ ಕೆನ್ನೆ ಬಾಯಿ ಎಲ್ಲ ತುಂಬಾ ಪೇಯ್ನ್ ಆಗಿಬಿಡುತ್ತೆ. ಅಲ್ಗೂ ಸಾಕ್ಸೆಲ್ಲ ಹಾಕ್ಕೊಂಡೇ ಇರ್ತೀನಿ ನಾನು, ಆದರೂ ಪ್ರಾಬ್ಲಮ್ ಆಗುತ್ತೆ. ಆದಷ್ಟು ಇನ್ಮೇಲೆ ಫ್ಯಾಮಿಲಿ ಕಡಿಮೆ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ಯಾರು ಬೇಜಾರಾಗಬೇಡಿ. ತುಂಬ ಜನ ಕೇಳ್ತಾ ಇದ್ದೀರಾ, ಕಮೆಂಟ್ ಮಾಡಿ ನಾಗಮ್ಮ ಫ್ಯಾಮಿಲಿ ತೋರಿಸಿ ಅಂತ. ಇಲ್ಲ, ಫ್ಯಾಮಿಲಿ ರಿಮೂವ್ ಮಾಡಿದ್ದೀನಿ ಈ ಸ್ಟೋರಿಯಿಂದ, ಸಾರಿ ಕೇಳ್ತಿದ್ದೀನಿ. ಆಮೇಲೆ ಶಿವನ ಹೆಂಡತಿ ಸಂಧ್ಯಾ ಅವ್ರ ಫ್ಯಾಮಿಲಿ ಒಂದು ಎಂಟ್ರಿ ಆಗುತ್ತೆ. ಅದು ಇನ್ನೂ ಶಾನ್ಭೋಗ್ರ ಮನೆಗಿಂತಲೂ ದೊಡ್ಡ ಫ್ಯಾಮಿಲಿ, ಅದೊಂದು ಫ್ಯಾಮಿಲಿ ಎಂಟ್ರಿ ಆಗುತ್ತೆ. ಅದಕ್ಕೆ ಅದಕ್ಕೋಸ್ಕರ ಇವ್ರನ್ನ ರಿಮೂವ್ ಮಾಡಿದ್ದೀನಿ. ಸೊ ಸಾರಿ, ಯಾರು ಬೇಜಾರಾಗಬೇಡಿ.
ಹೋಗ್ಲಿ, ನೀನೇ ಕೊಟ್ಬಿಡು. ಅವಳು ಕೊಟ್ಬಿಟ್ಟು ಕಳಿಸ್ಬಿಡ್ತೀನಿ ಊರ್ಕ.
ನೋಡಪ್ಪ, ನಾನು ನನ್ನ ಸ್ವತಂತ್ರವಾಗಿ ಒಂದು ರೂಪಾಯಿ ಖರ್ಚು ಮಾಡೋಂಗಿಲ್ಲ. ನಾನು ಒಬ್ಬರ ಕೈ ಕೆಳಗಿರೋಳು, ಅವ್ರು ಕೊಟ್ಟಿರೋ ಜಾಗ ನೋಡ್ಕೊತಾ ಇರೋಳು. ನಾನು ಯಾವುದೇ ದುಡ್ಡು ಕೊಡೋಕ್ಕಾಗಲ್ಲ. ಇವಾಗ ಐದು ಲಕ್ಷ ರೂಪಾಯಿ ಅವ್ನು ಯಾವನ ಕಿತ್ತೋದು ನನ್ನ ಮಗನ ಕಲ್ತನ ಮಾಡ್ಕೊಂಡು ಹೋಗೋನಲ್ಲ, ಅದಕ್ಕೆ ಏನು ಹೇಳಬೇಕು ಅಂತ ನನಗೆ ತಿಳಿತಾ ಇಲ್ಲ. ಹ್ಞೂ, ಆ ಜಮೀನು ವಾರಸ್ದಾರೇ ಬೇರೆ ಅವರೇ. ಅದೇ ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರೋದಲ್ಲ, ಯಾರೋ ದಿಕ್ಕಿಲ್ದಿರೋ ಬಿತ್ತಿದ್ನಿ ಕರ್ಕೊಂಬಂದು ಅಲ್ಲಿ ಬಿಟ್ಟರು. ಏನೋ ಅವ್ರ ಹೆಸ್ರು ಹೇಳ್ಕೊಂಡು ಒಂದು ತುತ್ತು ತಿಂತಾ ಇದ್ದೀನಿ, ಅವ್ರ ಕೈ ಮುಕ್ಕೊಂಡು.
ಅದು ಯಾರೋ ಕೊಡು ಫೋನ್ ನಂಬರ್, ನಾನೇ ಮಾತಾಡ್ತೀನಿ. ನನ್ನ ಹೆಂಡತಿ ಜಾಸ್ತಿ ಕಷ್ಟಪಡ್ತಾಳಪ್ಪ, ಒಂದು ಐದು ಲಕ್ಷ ದುಡ್ಡು ಕೊಡು ಅಂತ.
ಮಾತಾಡ್ತೀಯಾ?
ಹ್ಞೂ ಮಾತಾಡ್ತೀನಿ ಕೊಡು.
ಹೌದೇನಾ? ನಿನ್ನ ಮಕ ನೋಡ್ಕ.
ನೀನೇ ಕೊಟ್ಬಿಡು ಸರೋಜಿ, ಒಂದು ಹತ್ತು ಲಕ್ಷ ರೂಪಾಯಿ ದುಡ್ಡು ಅವಳು ಕೊಟ್ಬಿಡ್ತೀನಿ. ಅವಳ ಜೀವನ ಅವ್ನು ಮಾಡ್ಕೊಂಡೆ.
ಅದಂಗೆ ಆಗ್ಬಿಡ್ತೈತೆ ಬಾವ, ಅದಂಗೆ ಆಗ್ಬಿಡ್ತೈತೆ. ಇನ್ನು ಹತ್ತು ಲಕ್ಷ ರೂಪಾಯಿ ದುಡ್ಡು ಕೊಟ್ಬಿಟ್ರೆ ಅದನ್ನ ಎತ್ಕೊಂಡು ಅವಳು ಹೋಗ್ಬೇಕಾ? ಹಾಂ, ಎಲ್ಲಿಗೆ ಹೋಗ್ಬೇಕು ಅವಳು? ಎಲ್ಲಿಗೆ ಹೋಗ್ಬೇಕು? ಎಲ್ಲನೋ ಕೆರೆನೋ ಬಾಯಿನೋ ನೋಡ್ಕೊಬೇಕಷ್ಟೇ ಅಲ್ಲ ನೀನು ಹೇಳ್ತಾ ಇರೋ ಲೆಕ್ಕ? ಅದಕ್ಕೆ ಸಾವಿತ್ರಿ ಹಂಗೆ ಹೇಳ್ತಾ ಇದೀಯಾ? ಅಲ್ಲ ಸರೋಜಕ್ಕ, ನ್ಯಾಯ ಇದ್ದಂಗೆ ಮಾತಾಡ್ಬೇಕಕ್ಕ. ಆ ಹುಡುಗಿ ಪಾಪ ಅಲ್ಲೆಲ್ಲ ಹೊಂದ್ಕೊಂಡು ಕೆಲಸ ಎಲ್ಲ ಮಾಡ್ಕೊಂಡು ಅದೇ ಆ ಹುಡುಗಿಗೆ ಇವಾಗ ದುಡ್ಡು ಕೊಟ್ಟು ಮನೆ ಬಿಟ್ಟು ಹೋಗು ಅಂತ ಹೇಳ್ಬಿಟ್ಟು ಇದೆಂತ ನ್ಯಾಯನಕ್ಕ? ಹಾಂ, ಇದೊಳ್ಳೆ ಚೆನ್ನಾಗದಲ್ಲ ನ್ಯಾಯ? ನೋಡಕ್ಕ, ಏನೋ ಮಾತಾಡಿದ್ರೆ ನಾಲ್ಕು ಜನ ಸರಿನಪ್ಪ ಅಂತ ಅನ್ಬೇಕು, ಅಂತ ಮಾತು ಮಾತಾಡಬೇಕು. ಇವಾಗ ಆ ಹುಡುಗಿಗೆ ಮದುವೆ ಆಗಿ ಎಷ್ಟು ವರ್ಷ ಆಯಿತು? ಇವಾಗ ಮೂರು ತಿಂಗಳು ಬಸ್ರಿ. ಏನೋ ಭಗವಂತನ ಆಗಲ್ಲ ಅಂತ ಎಂತಾನೇ ಇದ್ಲವಳು, ನಂಗೆ ಮಕ್ಳು ಆಗಲ್ಲಕ್ಕ ಆಗಲ್ಲ ಅಕ್ಕ ಅಂತ. ಏನೋ ಭಗವಂತನ ಕಣ್ಣು ಬಿಟ್ಟವನೆ ಆ ನಾಗಪ್ಪನು ನಮ್ಮ ಮನೆ ದೇವ್ರೆ. ಏನೋ ಇವಾಗ ಹಂಗೆ ಅವಳೆ, ಅವಳಿಗೆ ಹತ್ತು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಕಳಿಸ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಇದೇನು ಸಂಸಾರಸ್ಥರ ಮನೆನಾ ಇಲ್ಲ ಗುಂಡುಗೋವಿಗೆ ಮನೆನಾ? ಹಾಂ, ಕರ್ಕೊಂಡು ಓಡೋಗೋಗ ಎಲ್ಲಿತ್ತು ಈ ಜ್ಞಾನ ನಿಂಕ? ಎಲ್ಲಿತ್ತು ಬಾಬಾ ನಿಂಕ ಜ್ಞಾನ?
ಹೆಣ್ಮಕ್ಳು ಅಂತಂದ್ರೆ ಏನು ಅನ್ಕೊಂಡಿದ್ರೆ ನೀವು? ಇವಾಗ ಆ ಹುಡುಗಿ ಎಲ್ಲೋಗ್ಬೇಕು? ಯಾರವ್ರೆ ಅಂತ ಇವಾಗ ಹುಟ್ಟದ ಮನೆಗೆ ತಾನೇ ಹೋಗಿ ಎಷ್ಟು ದಿನ ಇರಕತ್ತದ ಹುಡುಗಿ? ಹುಟ್ಟದ ಮನೆಗ ನಮ್ಮಂಗೆ ಹೆಣ್ಮಕ್ಳು ತಂದೆ ತಾಯಿನ ಬಿಟ್ಟು ಬಂದ ಆ ಮನೆಗೆ ಸೊಸೆಗಳು ಇರ್ತಾರೆ, ಅವ್ರ ಮಧ್ಯೆ ಹೋಗಿ ಇವಳು ಇರಕ್ಕಾಗ್ತದ? ಏನು ಮಾತಂತ ಮಾತಾಡ್ತಾ ಇದೀಯಪ್ಪವ? ಆಹಾ, ಹತ್ತು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಕಳಿಸ್ಬಿಟ್ಟು ಆಗೋಗ್ಬಿಡ್ತಾ? ನಿನ್ನ ಮಗು ಹೊಟ್ಟೆಗೋದಲ್ಲ, ಅದನ್ನೇನು ಮಾಡಬೇಕು? ಏನು ಮಾಡಬೇಕು? ಲೇ, ಗಂಡು ಮಗು ಆದ್ರೆ ನಂಬಿಕೆ ಕೊಡ್ಲಿ, ಇಲ್ಲ ಹೆಣ್ಣು ಮಗು ಆದ್ರೆ ಅವಳೇ ಎತ್ಕೊಂಡೋಗ್ಲಿ. ನೋಡಕ್ಕ, ನೀನು ಮಾತಾಡಬೇಡ ಮಧ್ಯ, ಮಾತಾಡ್ಕೊಡ್ತು ನೀನು ಮಧ್ಯ, ಸುಮ್ಮನೆ ಇರಬೇಕು. ಇದಕ್ಕೂ ನಿಂಗೂ ಸಂಬಂಧ ಇಲ್ಲ. ನಾನು ಮಾತಾಡ್ತಾ ಇರೋದು ಭಾವನ ಹತ್ರ. ಅಗಳೇ ಬಲೆ ಚಿಗುರ್ಕೊಂಬಿಟ್ಟಿದ್ಯಾ ನೀನು? ನ್ಯಾಯ ಎಲ್ಲಿದ್ರೆ ಅಲ್ಲೇ ಮಾತಾಡೋದು ನಾವು. ಯಾ ಹೆಣ್ಮಕ್ಳಾದ್ರೆ ಏನಂತೆ, ಬಾಯಿಗೆ ಮುಚ್ಕೊಂಡಿರ್ಬೇಕು. ನಮ್ಮ ಮಾವನ್ ಹೆಂಗೆ ಮಾತಾಡ್ತಾನೋ ಹೆಂಗೆ ನಡ್ಕೊಂತಾನೋ ಅದನ್ನು ನಾವು ನೋಡಿದಿರಿ. ನಮ್ಮ ಮಾವನ್ ಹೇಳ್ಕೊಡ್ಲಿಲ್ಲ ಅಂದ್ರೂ ನಾವು ನೋಡಿ ಕಲ್ತಿದ್ದೀರಿ, ಆಯ್ತಾ? ಇದೆಲ್ಲ ಲಾಯಕ್ಕಿಲ್ಲ ಭವ ನಿಂಕ, ಲಾಯಕ್ಕಿಲ್ಲ. ಅವಳನ್ನ ಮದುವೆ ಆಗೋಕೆ ಮುಂಚೆನೇ ಆಲೋಚನೆ ಮಾಡಬೇಕಾಗಿತ್ತು. ಇವಾಗ ಅವಳಿಗೆ ದುಡ್ಡು ಕೊಟ್ಟು ಕಳಿಸ್ಬಿಡ್ತೀನಿ ಅಂದ್ಬಿಟ್ರೆ ಇದ್ಯಾವ ನ್ಯಾಯ? ಲೇ, ಇದಕ್ಕೆ ನಿಂಕ ಸಂಬಂಧ ಇಲ್ಲ, ಮಾತಾಡಬೇಡ ನೀನು. ಸುಮ್ಮನೆ ಇರಬೇಕು ಸರೋಜಕ್ಕ ನೀನು. ಇದಕ್ಕೂ ನಿಂಗೂ ಸಂಬಂಧ ಇಲ್ಲ. ನೀನು ಮನೆ ಬಿಟ್ಟು ಬಂದು ಎಷ್ಟು ದಿನ ಆಯ್ತು? ಎಷ್ಟು ದಿನ ಆಯ್ತು ಮನೆ ಬಿಟ್ಟು ಬಂದು? ಅವಳು ಮನೆ ಕೆಲಸ ನೋಡ್ಕೊಂಡು ತೋಟದ ಕೆಲಸ ಮಾಡ್ತಾ ಇರೋದು, ನಿನ್ನಂಗೆ ಕಲ್ಬೀಳ್ತಾ ಇರಲಿಲ್ಲ ಅವಳು. ಇದೆಲ್ಲ ಲಾಯಕ್ ಇಲ್ಲಮ್ಮ ಸರೋಜಮ್ಮ. ಆ ಗೀತಮ್ಮನ್ಗೆ ಹತ್ತು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಕಳಿಸ್ಬಿಟ್ರೆ ಪಾಪ ಬಸ್ರಂಗ್ಸ್ ಬೇರೆ, ಅದೇನು ಮಾಡಿದ್ಲಿ ಅಂತ ಮಾತಾಡ್ತಾ ಇದ್ದೀರಮ್ಮ. ಥ್ವಾ, ಇದೆಲ್ಲ ಆಗ್ದಿರೋ ಕತೆ. ನಿಮ್ಮಿಬ್ಬರು ಇಷ್ಟ, ನಿಮ್ಮಿಬ್ರು ಏನನ್ನ ಮಾಡ್ಕೊಳ್ರಿ. ಗೀತಾ ಆ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ. ಅವಳು ಓದ್ತೀನಂದ್ರೂ ನಾನು ಕಳ್ಸಲ್ಲ. ಹಂಗಾದ್ರೆ ನನ್ಕಿನ್ನ ಅವಳೇ ಹೆಚ್ಚಾಗ್ಬಿಟ್ಲೆ ನಿಂಕ? ಅವಳು ಹೆಚ್ಚು ನೀನು ಕಮ್ಮಿ ಅಂತ ನಾನು ಹೇಳ್ತಾ ಇಲ್ಲ ಅಕ್ಕ. ಅವಳು ಮನೆ ಬಿಟ್ಟು ಹೋಗಲ್ಲ ಅಷ್ಟೇ. ನೀನು ನನ್ನನ್ನು ಮಾತಾಡಿಸ್ಬೇಡ, ಇಲ್ಲಿ ಬಂದಿರೋ ಕೆಲಸ ಏನೋ ನೋಡ್ಕೊಂಡು ಊರ್ಕೋಗು, ಸುಮ್ಮನೆ ತಲೆ ತಿನ್ಬೇಡ. ಸರೋಜಮ್ಮ, ಈ ಮನೆ ಹೇಳಿ ಏನಾದ್ರು ನೋಡ್ಕೊಂಬರ ನಡೆ.
ಐ ನೋಕಮರ ನೆರಿ ಹತ್ತಿತ್ತಲ್ಲ ಮಾಮ, ನೆರಿ ಓನ ನಗುಕ ಡೈವತ್ತು ಡೈವತ್ತು ಕೊರೆಕ್ ನಾನು.
ಅಯ್ಯಮ್ಮ, ಹೋದ್ಮೇಲೆ ಕೂಡ ಆಯ್ತು ನಡಿ ಅಮ್ಮ. ಏನು ಅರ್ಜೆಂಟು?
ಬಾ ನೋಕಮರನ.
ಮುಂದುವರಿಯುವುದು.